ಹಲೋ ಬೈ, ಎಲ್ಲಿದ್ದೀ?
ಏನಾತ್ ಹೇಳೋ ದೋಸ್ತ?
ಒಂದು ರೌಂಡ್ ಅಪ್ ತೊಗೊಂಡ್ ಬರಲ್ಲ.
ರೋಡಪ್ಪ ಅದು ತೊಗೊಂಬರ್ತೀನಿ, ಎಲ್ಲಿದ್ದೀನಿ?
ಹಾಂ, ಇಲ್ಲೇ ಕೆರೆ ಒಡ್ಡಿನ ಮೇಲೆ
ಕೆರೆ ಅಲ್ಲೇ ಕೊಡ್ಕೊಲತ್ತಿ.
ಹೊಡ್ಕೊಲಾಕತ್ತೀಳ, ಹುಡುಗಿ ಕೈ ಕೊಟ್ಟಾಳು.
ಯಪ್ಪು ಹೆ ಬನ್ನಿ ದೋಸ್ತ, ಒಂದು ಹತ್ತು ನಿಮಿಷ ತೊಡ್ಕೊ ಬನ್ನಿ.
ರೌಂಡ್ ಅಪ್ ಜಲ್ದಿ ತೊಗೊಂಡ್ ಬಾ.
ಒಟ್ಟು ಹತ್ತು ನಿಮಿಷನ್ಯಾಗ ಬರ್ತೀನಿ, ರೌಂಡಪ್ಪ ತೊಗೊಂಬರ್ತೀನಿ.
ಬಾ ದೋಸ್ತ. ಹಾಂ,
ಹಾಂ ಮತ್ತೆ ಹಿಂಗೆ ಕೂತಿ ಅವನು ಏನಾಯ್ತು ಹುಚ್ಚು ಸುಳಿದು ಯಾವಕ್ಕೆ?
ಹೊಯ್ಕೋತ ಆದಳು ರಂಡಿ ಮಗ ಕೈ ಕೊಟ್ಟಾಳು ತೋಲ.
ಯಪ್ಪು ಹುಡುಗಿ
ಎರಡು ಕೋಟಿ ರೂಪಾಯಿ ಕಾರ್ ಗಾಡಿ ಕೊಂಡಿಸಿ ನೀವು.
ಅವ್ವ ಮತ್ತೆ
ಆಕೆ ನೋಡಿ ಜಂಪರ ಎಲ್ಲ ಭಾಳ ಕೊಂಡಿಸೀನಿ, ಲಾಸ್ಟಿಗೆ ನನ್ನ ಆಟೋ ಆದಳು.
ಯಪ್ಪು ಛೇ ದೋಸ್ತ, ಹುಡುಗ್ಯಾರನ್ನ ಇಲ್ಲಿ ಹೃದಯದಾಗಿಟ್ಟು ಪೂಜೆ ಮಾಡ್ತಾನ.
ಏನು ಮಾಡೋದು ದೋಸ್ತ, ಅವ್ರ ಇಟ್ಟ ನಮಗೆ ಹಿಂಗೆ ತಿಗಾ ಬಡೋದಾದ್ರು ದೋಸ್ತ,
ಯಪ್ಪು ದೋಸ್ತ ಹಿಂಗೆ ಹಾಕ ಚಿಂತೆ ಭಾಳ ಮಾಡಬೇಡ ಬಾ.
ಏನು ಮಾಡೋದು? ಚಿಂತೆ ಅಲ್ಲೋ, ರೌಂಡ್ ಅಪ್ ತೊಗೊಂಡ್ ಬಂದು ಇದೇನು ತುನ್ನಿ ತಂದಿ.
ಏ ಕುಡ್ದ ನೋಡು ಮರ, ಅವನು ಹೆಂಗೈತಿ ನೋಡ, ತೂಲೈಕೆನ ಹೊಡ್ತಾ ಹೊಡ್ತಾ ಹೊಡೆದ್ರೈಕೆನ ಆಕಿ. ಮತ್ತೆ ಹೆಂಗೆ ಹೆಂಗೇನು ಸ್ಟೋರಿ ಚಾಲು ಆಯ್ತು ನಿಮ್ದು?
ಸ್ಟೋರಿ ಏನು ಬೈ, ಆಕಿ ಹೊಂಟಿಳು ಗಾಡಿ ತೊಗೊಂಡು ನಾಲ್ಕೈದು ದಿನ ಬೆನ್ನ ಹತ್ತಿನಿ ಬಿತ್ತು ಚಟ ಆಗಿ ಹಟ್ಟಾರಮ್ಮನ
ಹಾಂ ಹಾಂ ನಿಂದ ಅದ ಚಟ. ಹಾಂ
ಬೀಳಿಲ್ಲ ದೋಸ್ತ ಆಕಿ.
ಮತ್ತು ಲಗ್ ಮತ್ತೆ ಬೀಳಿಲತೈತಿ, ಮತ್ತು ಲಗ್ನ ಆಲತೈತಿ.
ಮಾ
ಏನೋ ನಿನ್ನ ಏನು ಸುಳ್ಳು ಆಯ್ತು ನನಗದು?
ಮಾಡಾಕ ಬೀಳಿಲ್ಲ ದೋಸ್ತ.
ಯಪ್ಪೋ ಛೇ ಛೇ, ನಿಂದ ಆ ಥರ ಆಗೈತಿ ಅಲ್ಲವ. ಹ ಹಿಂಗೆ ಆಗಬಾರ್ದಾಗೈತಿ ನಿಂದ.
ಹಾಂ, ಮತ್ತವ್ರ ಸಂಗಟ ಹೋಗ್ಬಿಟ್ರು.
ಛೇ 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 ದೋಸ್ತ, ಸಾವಕಾಶ ಹಿಡಿ, ಭಾಳ ಹೊಡಿ, ಭಾಳ ಒಮ್ಮೆ ಹೊಡಿಬೇಡ.
ಏನು ಹಿಡಿಯೋದು ದೋಸ್ತ ಹೇಳ. ಇದೇನು ಇದೇನು ಯಾರು ಫೋನ್ ಹಚ್ಚಿರು?
ಫೋನಾಗ ಹಚ್ಲಕ ಏ ಮಾಡಿ ನಮ್ಮ ಹುಡುಗಿದ ಹಿಂಗಾತ.
ಹಾಂ,
ನಾವು ಭಾಳ ಟೆನ್ಷನ್ ಸುಳಿ ಮಗ ಅಲ್ಲ, ನಾ ಭಾಳ ತಗೊಳಪ್ಪ ಟೆನ್ಷನ್ನ.
ಏ ದೋಸ್ತ, ನಾನು ಭಾಳ ಟೆನ್ಷನ್ ತೊಗೊಂಡಿಲ್ಲ.
ಹ ಮಳ್ಳ ನಮ್ಮ ಹುಡುಗಿ ಬರ್ತಡಕ್ಕೆ ನಾ ಏನೇನು ಕೊಡ್ಸಿಂಗ್ ಹೋಗೈತೆ ನಿನಗೆ?
ಹ್ಞೂ
ಬಿ ಎಮ್ ಡಬ್ಲ್ಯೂ ನಾ ಕಾರ್ ಹಿಡ್ ಕೊಡ್ಸಿನ,
ಹಾಂ,
ಕಬ್ಬಿನ ಮ್ಯಾಗ ಅಡ್ವಾನ್ಸ್ ಏಟ್ ತೆಗ್ದಂಗೆ ಗೊತ್ತೈತೇನ?
ಏಟ
ಎರಡು ಕೋಟಿ ರೂಪಾಯಿ ತೆಗ್ದನ್ನ.
ಏನು ಬದಂಗೆ ಹೇಳ್ತೀವೋ ದೋಸ್ತ?
ಯಾ ಬೋದಂಗ ಅದು ಇಲ್ಲ ದೋಸ್ತ.
ಹಾಂ, ಏ ಅಳೆಬೇಡ ಬೇಡ ಓ ದೋಸ್ತ, ಅಳೆಬೇಡ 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 ಅಳೆಬೇಡ. ನಾನು ಕುಡಿತೀನಿ
ಸಾವಕಾಶ ಕುಡಿ. ಆಕೆ ಮಾಡಿ ಫೋನ್ ಹಚ್ಚ.
ದೋಸ್ತ. ಏನು ತಂದಿದ್ದು ಕೈ ಕೈ ಹತ್ತದ,
ಏ ಕುಡಿಡಪ್ಪ, ಸಾವಕಾಶ ಕುಡಿ, ಒಮ್ಮೆ ತಗೊಳಕ್ ಹೋಗ್ಬೇಡ.
ಕೈ ಕೈ ಹತ್ತಲಾಗ್ತೈತಿ.
ಹೇಳ್ತೀನಿ ದೋಸ್ತ.
ಹ್ಞೂ
ಆಕೆ ಮಾ ಒಂದ ಮಾತು ಹೇಳಿದ್ನಿ, ಏನಂದ್ರು?
ಹಾಂ, ಗಬ್ ದೋಸ್ತ, ಹೊಡಿತಾನ. ಈಗ ಹೇಳ ಏನ
ನಾ ಎಲ್ಲಿ ನಾ ಎಲ್ಲಿ ಬಿಟ್ಟಿದ್ನಿ?
ಎಲ್ಲಿ ಬಿಟ್ಟಿ? ಎಲ್ಲಿ ಕೂತಿಲ್ಲ?
ನಾ ಹೇಳಕಿ, ನೀ ಖರೆ ನಿಮ್ಮ ಅಪ್ಪನ ಮಗಳಾದ್ರೆ ನನ್ನ ಮರಿಬಾರ್ದು ದೋಸ್ತ.
ಹಾಂ ಹಾಂ ಹಾಂ, ಏಯ್ ಸಾತ್ಯ
ಆಕೆ ಭಾಳ ಟೆನ್ಷನ್, ಅವ್ರ ತಂಗಿ ಅದಾಳ. ಮತ್ತೆ ನಾ ಆಕಿ ಆಕಿ ಹೇಳೋ ಮಾತಂದ, ಮದಿವಾದರೇನ ಸಿಟ್ಟ ಇಲ್ಲ ನನಗ, ಒಟ್ಟ ನೀ ಚಂದಿರಬೇಕ ಮೊದಲಿನ ಮೊದಲಿನ ಗ ಮೊದಲಿನ ಗಂಡ
ಅವ್ರ ತಂಗಿ ಹೆಚ್ಚದಾಳನ? ಹಾಂ ಹಾಂ ಚಂದ ಇರ್ತಾರ ಅವ್ರು, ನಮ್ಮನ್ನ ಹಾಕಿ ಗೋರ ಒಳಗೆ ಹಾಕ್ತಾರ. ಗಪ್ ದೋಸ್ತ, ಇದೊಂದು ಹೊಡಿತೀನಿ.
ಸಾಕಡಿ ಹಾಕೋಡಿ. ಫೋನ್ ಒಟ್ಟ ಎತ್ಲಕ್ ಹೋಗ್ಬೇಡ ನೀ ಯಾರ್ದು.
ಹಾಂ
ಇಂಥ ಇಂಥ ಒಟ್ಟು ಇಂಪ್ರೆಸ್ ಫೋನ್ ಒಟ್ಟ ಎತ್ಲಕ್ ಹೋಗ್ಬಾರ್ದು. ತಗೋ ದೋಸ್ತ, ಇಟ್ಟ ಸಾಕು, ಭಾಳ ತೊಗೊಂಡಿತ್ತಿಕೋ.
ಹಾಂ
ಇಲ್ಲಿ ಕೆರ್ಯಾಗ ಕೆರ್ಯಾಗ ಮೇನ್ ಭಾಳ ಡೇಂಜರ್ ಸುಳಿ ಮಗನದ ಇಲ್ಲಿ.
ಗಾಡಿ ತೊಗೊಂಡು ಬೆನ್ನ ಹತ್ತಿನ ದೋಸ್ತ.
ಹಾಂ
ಆಕಿ ಎಲ್ಲ ಸೆಟ್ ಆಗಿತ್ತು, ಎಲ್ಲ ಆಗಿತ್ತು.
ಹಾಂ
ಏನಾಗಿ ಒಂದು ನೈಟ್ ಕರ್ದೀನಿ, ಏನು ಬರ್ತಾನೆ ಅಂದಳು, ಏನಾಯ್ತು ಅವನು ಬಿಟ್ಟು ಹೋಗ್ಬಿಟ್ರು.
ನನಗೆ ಗೊತ್ತಾಗೈತೆ.
ಎಲ್ಲ ಕರ್ಕೊಂಡು ಹೋಗಿನಿ ಹೋ ದೋಸ್ತ. ಒಂದಿನ ಮುಗ್ಸಿನ ಮದುವೆ ಆಗೋದಿತ್ತು ಅಂದಳು, ಒಂದು ವರ್ಷ ಬಿಟ್ಟ ಅಂದಳು, ಯಾರನ್ನೂ ಲಗ್ನ ಆಗಿ ಹೋಗ್ಬಿಟ್ರು.
ಹ್ಞೂ ಹ್ಞೂ ಯಪ್ಪು, ನಿನ್ನ ಕೈಯಾಗ ಗಂಟೆನ
ಗಂಟೆ ಎಲ್ಲ ಗಳ್ಳ ಗಂಟೆನ.
ಛೆ, ದೋಸ್ತ ಭಾಳ ಡೇಂಜರ್ ಇರ್ತಾರ ಹುಡುಗ್ಯಾರ. ನಾನು ಹೇಳ್ತಿದ್ದಾಕಿ ಎಟ್ಟ ಹಿಂಗೆ ಮಾಡೋದು ಬ್ಯಾಡ ಅಂತೇಳಿ.
ಹ್ಞೂ
ಹೋಡ್ ಹೋಗೋಣ ಅಂದ್ರಪ್ಪ.
ಹಾಂ
ನಾ ಹೋಡ್ ಹೋಗಿದ್ದು ಮೊನ್ನೆ ಹದಿನೈದು ದಿವ್ಸ ಹೋಗಿದ್ದು ಗೊತ್ತೇನ, ಎಲ್ಲಿ ಅಮೇರಿಕಾಗ.
ಹಾಂ
ಮೊನ್ನೆ ಅಮೇರಿಕಾಗ ಹೋಡ್ ಏ ಬ್ಯಾಡ ಕುಂಡ್ರ, ನಾನು ಹೇಳ್ತನ.
ಹ್ಞೂ ಬಾ ಹೇಳು, ಮನೆಗೆ ಹೋಗುನು.
ಮೊನ್ನೆ ಮೊನ್ನೆ ಅಮೇರಿಕಾಗ ಹೋಡ್ ಹೋಗಿದ್ನಿ.
ಎಲ್ಲಿ ಕುಂದಿರ್ತಿ? ಯಾವ ಅಮೇರಿಕ?
ಇಲ್ಲೇ ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಐತ್ಲ ಅಮೇರಿಕಾ.
ಹನಾಡ
ಏ ಕನ್ನಡ ಕುಮಾರ ಬಿಜಾಪುರ ಮಗಲ ಅಮೇರಿಕ ಅಲ್ಲನ ಅಮೇರಿಕಾ
ಏದ ಲಕ್ಷ್ಮೀ ಟಾಕೀಸ?
ಇಲ್ಲ, ಈ ಮಿರಜ್ ಹೋಗಿದ್ನ್ಯಾ.
ಏ ಅಮೇರಿಕ.
ಏ ಫೋನ್ ಎತ್ಲಕ್ ಹೋಗ್ಬೇಡ, ನೀ ಹೊಡೆದ್ ಬಿಡ್ತಾನ ಮತ್ತೆ ನೀವು ಕುಡಿ.
ಏ ಏನು ದೋಸ್ತ, ಟೈಮ್ ನೋಡಿದ ಮನ್ಯಾಗ ಚಪ್ಪಲಿ ಹೊಡಿತಾರ
ಈಗ ನಿನ್ನ ಲವ್ ಫೀಲಿಂಗ್ ನಿನಗಾಗೈತೆ.
ನೋಡ, ಫೋನ್ ಬರಾಕತ್ತೈತಿ, ಕಾಲನ್ ತೆಗಿತಾರ.
ಈಗ ಒಂದಿಟ್ಟು ಕುಡಿ ಹೇಳ್ತನ, ಒಟ್ಟ ಇದ ಟೇಸ್ಟ್ ತೊಗೊಂಬ ಹುಡುಗಿ ಬಿಟ್ಟು ಹೇಳ.
ಏನು ಕುಡಿ? ಹಾಂ
ಮದುವೆ ಅವಂದ ಅಲ್ಲಿ ಫಸ್ಟ್ ನೈಟ್ ನಿಂದ ಆಕೈತಿ. ರಾತ್ರಿ ರಾತ್ರಿ ಹೋಗು
ಏ ಫಸ್ಟ್ ನೈಟ್ ಹೊಡ್ದನ್ನ ಹಂಗೆ ಅದ್ರ ಬರ್ದಾಗ ಡೇಂಜರ್ ಇದೀವಿ ನಾವು.
ಅತ್ತ ಮದುವೆ ಅವಂದ ಅಲ್ಲಿ ಕರ.
ವಿಡಿಯೋದಾಗೇನು ಫೋಟೋದ ಫೋಟೋದ ಹಾಂ ಆ
ಹಾ ಅವಾ ನೀನು ನಾಲ್ಕು ಕೆಟ್ಟ ಸುಳ್ಳು ಮಗ ಅದಿಪ್ಪ. ಏ ಎಲ್ಲಿ ದಿಲ್ ಬರ ನಿನ್ನ ಅವನ ಇವ್ರಿಗೊಂದು ಚಿಂತಿನ ದಿಲ್ ಬರತ್. ನಾವು ನಮ್ಮ ದಿಲ್ ಹೊಯ್ಕೋತ ಹೊಂಟ ಅವ್ರಿಗೆ ದಿಲ್ ಬರತ್. ಈ ಹೂ ಹಾಡ ಹಾಡು ಹಾಡಿ ನಾವು ನಮ್ಮ ದಿಲ್ ಹಿಂಗಿದ್ದು ಹಿಂಗೆ ಹೊಳ್ಳ ಮಾಡಿಟ್ಬಿಟ್ಟಾರ ನಾವು.
ಆ
ಈಗ ನಮ್ಮ ಹುಡುಗಿ ಕೈ ಕೊಟ್ಟಾಳ, ಅವ್ರ ತಂಗಿನ ಕಾಳು ಹಾಕ್ಲತ್ತನ. ಕಾಳು ಹಾಕೋದು ಹಂಗ ಡೇರಿ ಮೇಲೆ ಕೊಟ್ಟು ಕಾಳು ಹಾಕ್ಬೇಕಾ?
ಕಾಳ ಹಂಗೇನು ಮಾಡ್ಬೇಡ, ನನಗೆ ಗೊತ್ತಿಲ್ಲ ಪಕ್ಕ.
ಹ್ಞೂ ಹ್ಞೂ
ಆಕಿನ ಒಕ್ಕೊಂಡಿದ್ದು ಹೆಂಗೆ ಬಿದ್ದಾಳ ನನಗೆ ಗೊತ್ತಿಲ್ಲ.
ಹ್ಞೂ.